Hi friends, welcome back to Manthan Kitchen. ಇವತ್ತು ಸೂಪರ್ ಸಾಫ್ಟಾಗಿ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೋಸ್ಕರ ಮಾಡಿರೋದು ಅಂದರೆ, ಇವಾಗ ತಾನೇ ಅಡುಗೆ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿರೋರಿಗೆ, ಅಥವಾ ಆಲ್ರೆಡಿ ಚಪಾತಿ ಮಾಡ್ತಾಯಿರ್ತಾರೆ, ಮಾಡಿರುವಂಥ ಚಪಾತಿಗಳು ಗಟ್ಟಿ ಆಗ್ತಿರ್ತವೆ, ರಬ್ಬರ್ ಥರ ಆಗ್ತಿರ್ತವೆ, ಅಂಥವ್ರು ಸಾಫ್ಟಾಗಿ ಹೇಗೆ ಮಾಡಬೇಕು ಅಂತ ಇದರಲ್ಲಿ ಸರಳವಾಗಿ ತುಂಬ ಸಿಂಪಲಾಗಿ ಕೆಲವು ಟಿಪ್ಸ್ಗಳ ಜೊತೆ ಪರ್ಫೆಕ್ಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ತಡ ಮಾಡಿದ ರೆಸಿಪಿ ಶುರು ಮಾಡೋಣ. ನಮ್ಮ ಚಾನಲ್ ಮಂಥನ್ ಕಿಚನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಚಪಾತಿ ಮಾಡುವಂಥ ಹಿಟ್ಟನ್ನು ಕಲಿಸ್ಕೊಳ್ಳೋಕ್ಕೋಸ್ಕರ ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡಿದ್ದೀನಿ. ಆದಷ್ಟು ಚಪಾತಿ ಹಿಟ್ಟನ್ನು ಕಲಸೋಕ್ಕೆ ಅಗಲವಾಗಿರುವಂಥ ಪಾತ್ರೆನ ತೊಗೊಳ್ಳಿ. ಕಲಸೋಕ್ಕೆ, ಮಿಕ್ಸ್ ಮಾಡ್ಕೊಳ್ಳೋಕ್ಕೆ, ನಾದ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ನೋಡಿ, 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಒಂದ್ಸರಿ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪು ಏನಿರುತ್ತೆ ಅದು ಎಲ್ಲ ಕಡೆನೂ ಹೊಂದ್ಕೋಬೇಕು. ಉಪ್ಪನ್ನ ಒಂದ್ಸರಿ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ಒಂದೇ ಸರಿ ನೀರು ಸೇರ್ಸೋಕೆ ಹೋಗಬೇಡಿ, ತುಂಬ ತೆಳ್ಳಗಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳಿ. ಫಸ್ಟ್ ನಿಟ್ಗೆ ತುಂಬ ಸಾಫ್ಟಾಗಿ ಕಲಸ್ಕೋಬಾರ್ದು.
ನೋಡ್ತಾ ಇದ್ದೀರಲ್ವಾ ನಾನು ಎಷ್ಟು ಗಟ್ಟಿಯಾಗಿ ಕಲಸ್ಕೊಂಡಿದ್ದೀನಿ ಅಂತ. ಕನ್ಸಿಸ್ಟೆನ್ಸಿ ನಿಮಗೆ ಕಾಣಿಸ್ದೆ ಅಂದ್ಕೊಂಡಿದ್ದೀನಿ. ಈ ಥರ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಇರಬೇಕು. ಈ ಹಂತದವರೆಗೂ ಕಲಸ್ಕೋಬೇಕಾಗತ್ತೆ. ನೋಡಿ, ನಾನು ಮುಟ್ಟಿ ನೋಡಿದ್ರೆ ನಿಧಾನವಾಗಿ ಬೆರಳು ಒಳಗಡೆ ಹೋಗ್ತಾ ಇದೆ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಈ ಥರ ಕಲಸ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು 2 ಚಮಚ ಆಗುವಷ್ಟು ನಾನು ಅಡುಗೆ ಎಣ್ಣೆನ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ್ದು ಅಡುಗೆ ಎಣ್ಣೆನ ನೀವು ಯೂಸ್ ಮಾಡಬಹುದು. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಇವಾಗ ನಾದ್ಕೋಬೇಕಾಗತ್ತೆ. ಈ ಹಂತದಲ್ಲಿ ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರಾ ಅಷ್ಟು ಚೆನ್ನಾಗಿ, ಅಷ್ಟು ಸಾಫ್ಟಾಗಿ ಚಪಾತಿ ಬರುತ್ತೆ. ನೀವಿಲ್ಲ ಅಂತ ಹೇಳಿದ್ರೆ ಒಂದು 5 ನಿಮಿಷ ಮುಚ್ಚಿ ಇಟ್ಟುಬಿಟ್ಟು ಬೇಕಾದರೂ ಕೂಡ ಆಮೇಲೆ ಕೂಡ ನಾದ್ಕೋಬಹುದು. ಇಲ್ಲಾಂದರೆ ಇವಾಗ ಸ್ಟಾರ್ಟಿಂಗಲ್ಲೇ ನೀವು ಕೂಡ ಚೆನ್ನಾಗಿ ನಾದ್ಕೊಂಡ್ರಾಯ್ತು. ಈ ಥರ ಇರುವಂಥ ಹಿಟ್ಟು ಫುಲ್ ಕಂಪ್ಲೀಟ್ ಸಾಫ್ಟ್ ಆಗಬೇಕು, ಬೆಣ್ಣೆ ಥರ ಆಗಬೇಕು. ಆ ರೀತಿ ನಾದ್ಕೋಬೇಕಾಗತ್ತೆ. ಅವಾಗ ಮಾತ್ರನೇ ನಾವು ಮಾಡುವಂತಹ ಚಪಾತಿ ಸೂಪರ್ ಸಾಫ್ಟಾಗಿ ಬರುತ್ತೆ.
ನೋಡ್ತಾ ಇರ್ಬೋದು ನೀವು ನಾನು ಯಾವ ರೀತಿ ನಾದ್ಕೊಂಡಿದ್ದೀನಿ ಅಂತ ಹೇಳಿ. ಹಿಟ್ಟು ಕಡಿಮೆ ಇರೋದ್ರಿಂದ ನಾನು ಒಂದು 3 ನಿಮಿಷ ಆಯಿತು ಈ ಥರ ಸಾಫ್ಟಾಗಿ ನಾದ್ಕೊಳ್ಳೋಕ್ಕೆ. ನಿಮ್ಮ ಹತ್ರ ಹಿಟ್ಟು ಜಾಸ್ತಿ ಇದ್ದರೆ ಒಂದು 5-6 ನಿಮಿಷ ತೊಗೊಳ್ಳಿ. ನೋಡಿ ಎಷ್ಟು ಕಂಪ್ಲೀಟ್ ಫುಲ್ ಸಾಫ್ಟಾಗಿದೆ. ನೋಡಿ, ಮುಟ್ಟಿದ್ರೆ ನಿಮಗೆ ಬೆಣ್ಣೆ ಥರ ಅನ್ನಿಸ್ತದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಈ ಕನ್ಸಿಸ್ಟೆನ್ಸಿವರೆಗೂ ನಾದ್ಕೋಬೇಕಾಗತ್ತೆ. ಈ ಥರ ಮಾಡ್ಕೊಳೋದ್ರಿಂದ ಪರ್ಫೆಕ್ಟಾಗಿ ತುಂಬ ಸಾಫ್ಟಾಗಿ ಬಾಯಲ್ಲಿ ಇಟ್ಟರೆ ಸಾಕು, ನೀವು ತುಂಬ ಏನು ಜಗಿಯೋದು ಬೇಡ, ಅಷ್ಟು ಸಾಫ್ಟಾಗಿ ಚಪಾತಿ ಬರುತ್ತೆ. ಇವಾಗ ಇದನ್ನು ಮುಚ್ಚಳನ ಮುಚ್ಚಿ ಒಂದು ಅರ್ಧ ಗಂಟೆ ಬಿಡೋಣ. ನಿಮ್ಮ ಹತ್ರ ಟೈಮ್ ಇದ್ದರೆ 1 ಅವರ್ ಕೂಡ ಬಿಡ್ಬೋದು. ಈ ಥರ ಸಾಫ್ಟಾಗಿ ಕಲಸ್ಕೊಂಡಿದ್ದಾದಮೇಲೆ ಇಮಿಡಿಯೇಟ್ ಕೂಡ ಮಾಡ್ಕೋಬೋದು. ಇಮಿಡಿಯೇಟ್ ಮಾಡಿಕೊಂಡ್ರು ಕೂಡ ಚಪಾತಿ ಚೆನ್ನಾಗಿ ಬರುತ್ತೆ, ಸಾಫ್ಟಾಗೇ ಬರುತ್ತೆ.
ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ನಮ್ಮ ಗೋಧಿ ಹಿಟ್ಟು ನೀಟಾಗಿ ನೆಂದಿದ್ದಾದಮೇಲೆ ಇದು ಚಪಾತಿ ಮಾಡೋಕ್ಕೆ ರೆಡಿಯಾಗಿದೆ. ಇವಾಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ನಾವು ಚಪಾತಿನ ಲಟ್ಟಿಸ್ಕೋಬೇಕಾಗತ್ತೆ. ನಿಮ್ಮ ಮನೇಲಿ ದೊಡ್ಡ ದೊಡ್ಡ ಚಪಾತಿನ ಮಾಡ್ತೀರಾ ಅಂತ ಹೇಳಿದ್ರೆ ದಪ್ಪ ಉಂಡೆಗಳನ್ನ ತಗೊಳ್ಳಿ. ನಾನು ಮೀಡಿಯಮಾಗಿ ಮಾಡ್ಕೋತೀನಿ.
ಅದರಿಂದಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಚಪಾತಿ ತುಂಬ ರೌಂಡಾಗಿ ಬರಬೇಕಂತ ಹೇಳಿದ್ರೆ ಒಂದು ಟಿಪ್ಸ್ ಅಂತ ಹೇಳಿದ್ರೆ, ನಾವು ಉಂಡೆನ ಆಲ್ಮೋಸ್ಟ್ ಫುಲ್ ಕಂಪ್ಲೀಟ್ ರೌಂಡಾಗಿ ಮಾಡ್ಕೋಬೇಕು. ಆವಾಗ ನಾವು ಮಾಡುವಂಥ ಚಪಾತಿ ಕೂಡ ರೌಂಡಾಗೇ ಬರುತ್ತೆ. ನೀವೇನೆಲ್ಲ ಸುಮ್ಮ ಸುಮ್ಮನೆ ಉಂಡೆ ತೊಗೊಂಡು ರೌಂಡ್ ಶೇಪ್ ಕೊಡ್ದೇ ಡೈರೆಕ್ಟಾಗಿ ಒತ್ತಿದ್ರೆ ಅಷ್ಟು ರೌಂಡಾಗಿ ಬರಲ್ಲ. ನೋಡಿ, ಈ ಥರ ರೌಂಡ್ ಮಾಡ್ಕೊಂಡಿದ್ದಾದಮೇಲೆ ನಾವು ಚಪಾತಿನ ಲಟ್ಟಿಸ್ಕೊಳ್ಳೋಣ. ನಾನು ತಗೊಂಡಿರುವಂತಹ ಗೋಧಿ ಹಿಟ್ಟಲ್ಲಿ ಸುಮಾರು 8 ಉಂಡೆಗಳಷ್ಟಾಗಿದೆ, ನೋಡ್ತಾ ಇರ್ಬೋದು ನೀವು. ಇವಾಗ ಇದನ್ನು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚಪಾತಿ ಲಟ್ಟಿಸ್ಕೊಳ್ಳೋಣ.
ಚಪಾತಿ ಹಿಟ್ಟು ತುಂಬ ಸಾಫ್ಟಾಗಿರೋದ್ರಿಂದ ತುಂಬ ಪ್ರೆಷರ್ ಹಾಕಿ ನೀವು ಲಟ್ಟಿಸ್ಕೊಳಕ್ಕೆ ಹೋಗ್ಬಾರ್ದು. ಎರಡು ಕಡೆಯೂ ಕೂಡ ನೀಟಾಗಿ ನಾವು ಡ್ರೈ ಹಿಟ್ಟನ್ನು, ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದಾದಮೇಲೆ ಮೇಲ್ಗಡೆನೂ ಸ್ವಲ್ಪ ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಲಟ್ಟಣಿಗೆಯಿಂದ ತುಂಬ ಸಾಫ್ಟಾಗಿ, ತುಂಬ ನಾಜೂಕಾಗಿ ಮೆತ್ತಗೆ ಲಟ್ಟಿಸ್ಕೋಬೇಕಾಗತ್ತೆ. ನೀವು ಗಟ್ಟಿಗೆ ದಬ ದಬ ಅಂತ ಲಟ್ಟಿಸಿದ್ರೆ ಅದು ಹಿಟ್ಟೆಲ್ಲ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ತುಂಬ ಸಾಫ್ಟಾಗಿರೋದ್ರಿಂದ. ಚಪಾತಿ ಸ್ವಲ್ಪ ಅಗಲ ಆಗ್ತಿದ್ದಾಗೇ ಅದ್ರ ಮಧ್ಯಭಾಗದಲ್ಲಿ ಜಾಸ್ತಿ ಲಟ್ಸೋಕೆ ಹೋಗಬಾರ್ದು. ಅದು ತುದಿ ಭಾಗದಲ್ಲಿ ನಾವು ಲಟ್ಟಿಸ್ಕೊಂಡು ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಲಟ್ಟಿಸ್ಕೋಬೇಕಾಗತ್ತೆ. ನೀವು ಚಪಾತಿನಾರ ತಿರುಗಿಸಿ ತಿರುಗಿಸಿ ಲಟ್ಟಿಸ್ಕೋಬೋದು. ನಾನು ಯಾವಾಗಲೂ ರೊಟ್ಟಿ ಮಣೆನೇ ತಿರುಗಿಸಿ ಚಪಾತಿ ಮಾಡ್ಕೊಂಡು ಅಭ್ಯಾಸ, ಅದರಿಂದಾಗಿ ರೊಟ್ಟಿ ಮಣೆನೇ ತಿರುಗಿಸ್ಕೊಂಡು ಸರ್ಕಲ್ಲಾಗಿ ಮಾಡ್ಕೋತಾ ಇರ್ತೀನಿ. ಈ ರೀತಿ ತುದಿಯಲ್ಲಿ ನಾವು ಲಟ್ಟಿಸ್ಕೊಳ್ಳೋದ್ರಿಂದ ತುದಿಯೆಲ್ಲ ಒಂದೇ ಸಮ ಬರುತ್ತೆ, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗಲ್ಲ. ನೋಡಿ, ನೀವು ತುಂಬ ತೆಳುವಾಗಾದರೂ ಲಟ್ಟಿಸ್ಕೋತೀರ ಅಂದರೆ ಲಟ್ಟಿಸ್ಕೋಬೋದು, ಬಟ್ ತುಂಬ ದಪ್ಪಗೆ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡಿ. ತುಂಬ ದಪ್ಪಗೆ ಲಟ್ಟಿಸ್ಕೊಂಡಿದ್ರೆ ನೀಟಾಗಿ ಬೇಯಲ್ಲ, ಗ್ಯಾಸು ಬ್ಲೋಟಿಂಗ್ ಆ ಥರ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ನಾನು ಮೀಡಿಯಮ್ ಆಗಿ ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ಥರ ಎತ್ಕೊಂಡ್ರೆ ಆರಾಮಾಗಿ ಬರುತ್ತೆ. ನೋಡಿ, ಎಲ್ಲ ಕಡೆನೂ ಅಷ್ಟೇ ಒಂದೇ ಸಮನಾಗಿದೆ, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ, ಏನೂ ಆಗಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಇಷ್ಟೇ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ. ಇದು ಬೇಯಿಸ್ಕೊಳ್ಳೋ ವಿಧಾನ ಹೇಗೆ ಅಂತ ನೋಡೋಣ. ಚಪಾತಿ ಬೇಯಿಸ್ಕೊಳ್ಳೋದಕ್ಕೆ ತವಾನ ಮೀಡಿಯಮಾಗಿ ಕಾಯಿಸ್ಕೊಳ್ಳಿ. ತುಂಬ ಹೊಗೆ ಬೇರೆ ರೀತಿ ಕಾಯಿಸ್ಕೊಂಡಾಗ ಚಪಾತಿ ಹಾಕಿದ್ರೆ ಅದು ತಳ ಹಿಡಿದ್ಬಿಟ್ಟು ಸೀದೋಗೋ ಚಾನ್ಸಸ್ ಇರುತ್ತೆ, ತಳ ಕಚ್ಕೊಬಿಡುತ್ತೆ. ಒಂದ್ಸರಿ ನೀವು ಚಪಾತಿನ ಹಾಕ್ಕೊಂಡಿದ್ದಾದ್ಮೇಲೆ ಇದು ಕಲರ್ ಚೇಂಜ್ ಆದ ತಕ್ಷಣ ಅದನ್ನು ತಿರುವು ಹಾಕ್ಕೊಂಡು ನಾವು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ತಿರುವಿ ತಿರುವಿ ಬೇಯಿಸ್ಕೋಬೇಕಾಗುತ್ತೆ. ಒಂದೇ ಕಡೆ ನೀಟಾಗಿ ಫುಲ್ ಕಂಪ್ಲೀಟ್ ಬೇಯೋವರೆಗೂ ವೆಯ್ಟ್ ಮಾಡಬಾರ್ದು, ಅದನ್ನು ತಿರುವು ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಒಂದ್ಸಲ ತಿರುವು ಹಾಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಆಯಿಲ್ನ ಹಚ್ಕೋಬೇಕು. ಆಯಿಲ್ನು ಅಷ್ಟೇ, ನಾವು ಒಂದೇ ಕಡೆ ಒಂದು ಚಮಚ ಸುರಿದ್ಬಿಟ್ಟು ಸುಮ್ಮನೆ ಕುತ್ಕೋಬಾರ್ದು. ಒಂದು ಸ್ಪೂನಿಂದ ಎಲ್ಲ ಕಡೆನೂ ಬರಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಆಯಿಲ್ನ ಎಲ್ಲ ಕಡೆ ಹಚ್ಕೋಬೇಕು. ಅವಾಗ ಮಾತ್ರನೇ ಮಾಡುವಂಥ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಬ್ರಷ್ ಯೂಸ್ ಮಾಡಿದ್ರು ಅಷ್ಟೇ, ಬ್ರಷಲ್ಲಿ ಸ್ವಲ್ಪನೇ ಆಯಿಲ್ ತಗೊಂಡು ಎಲ್ಲ ಕಡೆಯೂ ಕೂಡ ನೀಟಾಗಿ ಹಚ್ಕೊಳ್ಳಿ ಅಷ್ಟೇ. ಎರಡು ಕಡೆ ಸೈಡನ್ನು ಮೀಡಿಯಮಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ಅದ್ರ ತುದಿನ ಕಾವಲಿ ಭಾಗದ ಮಧ್ಯಕ್ಕೆ ತಗೋಬಿಟ್ಟು ನೀಟಾಗಿ ಮಡ್ಚ ಕೈಯಿಂದ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ತುದಿಯೆಲ್ಲ ಕಂಪ್ಲೀಟಾಗಿ ಬೇಯುತ್ತೆ, ಮತ್ತು ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ ಈ ರೀತಿ ತುದಿಯೆಲ್ಲ ಬೇಯಿಸ್ಕೊಳ್ಳೋದ್ರಿಂದಾಗಿ. ಬೇಯಿಸ್ಕೊಂಡಿರುವಂಥ ಚಪಾತಿನ ಒಂದು ಮರದ ಬುಟ್ಟಿ ಒಳಗಡೆ ಹಾಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದಾಗಿ ನಾವು ಕೆಳಗಡೆ ನೀಟಾಗಿ ಗಾಳಿ ಆಡುತ್ತೆ, ಫುಲ್ ನೀರು ನೀರು ಥರ ಆಗಲ್ಲ ಚಪಾತಿ. ಎಷ್ಟೊತ್ತಿಟ್ಟರು ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿ ಇಟ್ಟರೆ ನೀವು ಎಷ್ಟೊತ್ತಾದರೂ ತುಂಬ ಸಾಫ್ಟಾಗಿ ಚಪಾತಿ ಸೂಪರಾಗಿರುತ್ತೆ. ನೀವು ಹಾಟ್ ಬಾಕ್ಸ್ಗೆ ಏನಾದರೂ ಹಾಕೋತೀರಾ ಅಂದರೆ ಸ್ವಲ್ಪ ಗಾಳಿ ಆಡೋ ಅಷ್ಟು ಸ್ವಲ್ಪ ಮೇಲ್ಗಡೆ ಜಾಗ ಬಿಟ್ಬಿಟ್ಟು ಹಾಕ್ಕೊಳ್ಳಿ. ಅವಾಗ ನೀರು ಕಟ್ಟೋದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಪರ್ಫೆಕ್ಟಾಗಿ ತುಂಬ ಸೂಪರ್ ಸಾಫ್ಟಾಗಿ ನಮ್ಮ ಚಪಾತಿ ಬಂದಿದೆ ಅಂತ ಹೇಳಿ. ನೋಡಿ, ಎರಡೇ ಬೆರಳಲ್ಲಿ ಮುರಿಬಹುದು. ನೋಡಿ, ಈ ಥರ ಅಂದರೆ ಸಾಕು, ಟಕ್ ಅಂತ ಕಟ್ಟಾಗುತ್ತೆ. ಎಷ್ಟು ಸೂಪರ್ ಸಾಫ್ಟಾಗಿ ಬಂದಿದೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತಿದೆ ಅನ್ಕೋತಾ ಇದ್ದೀನಿ.
ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಈ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನೀವು ಕೂಡ ಪರ್ಫೆಕ್ಟಾಗಿ ತುಂಬ ಸಾಫ್ಟಾಗಿ ಚಪಾತಿನ ಮಾಡ್ಕೋಬೋದು. ಲೈಕ್ ಮಾಡಿ ವಿಡಿಯೋನ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking.